ಮಾತಾಸ್ತ್ವಾಂ ಪ್ರಣಮಾಮಿ ಲೋಕ ಜನನೀಂ ತ್ರೈಲೋಕ್ಯ ರಕ್ಷಾಕರೇ ತ್ರೈಲೋಕ್ಯ ರಕ್ಷಾ. ಮಾತಸ್ತ್ವಾಂ ಪ್ರಣಮಾಮಿ ಲೋಕ ಜನನಿ.
ತ್ರೈಲೋಕ್ಯ ರಕ್ಷಾಕರೇ ತ್ರೈಲೋಕ್ಯ ರಕ್ಷಾಕರೇ.
ಮಾತಸ್ತ್ವಾಂ ಪ್ರಣಮಾಮಿ ಲೋಕ
ಜನನಿ
ತ್ರೈಲೋಕ್ಯ ರಕ್ಷಾಕರೇ ತ್ರೈಲೋಕ್ಯ ರಕ್ಷಾಕರೇ. ಸರ್ವಾಣಿ ತ್ರಿಪುರೇ ಪರಾತ್ಪರಲೇ
ಬ್ರಹ್ಮಾದಪಿ ಸಂಸ್ತುತೆ
ಬ್ರಹ್ಮಾದಿಭಿಃ ಸಂಸ್ತುತೆ. ಶರ್ವಾಣಿ ತ್ರಿಪುರೇ ಪರಾತ್ಪರತರೆ
ಬ್ರಹ್ಮಾದಿಭಿಃ ಸಂಸ್ತುತೆ ಬ್ರಹ್ಮಾದಿಭಿಃ ಸಂಸ್ತುತೆ.
ತ್ವಂ ವೇದೈರನಿರೂಪಿತೆ ಕುರು ಜಗತ್
ಕಲ್ಯಾಣಮೀಶ ಪ್ರಿಯೇ ಕಲ್ಯಾಣಮೀಶ ಪ್ರಿಯೇ. ತ್ವಂ ವೇದೈರನಿರೂಪಿತೆ ಕುರು ಜಗತ್ ಕಲ್ಯಾಣಮೀಶ ಪ್ರಿಯೇ
ಕಲ್ಯಾಣಮೀಶ ಪ್ರಿಯೇ.
ಸ್ವೇಚ್ಛಾಪಾತ ಸುವಿಗ್ರಹೇ
ಪಾತ್ರ ಸುರಹರೇ ವಿಶ್ವಾದಿಭೂತೆ ನಗೆ
ವಿಶ್ವಾದಿಭೂತೆ ನಹೇ. ಸ್ವೇಚ್ಛಾಪಾತ ಸುವಿಗ್ರಹೇ ಸುರಹರೇ
ವಿಶ್ವಾದಿಭೂತೆ ನಗೆ.
ವಿಶ್ವಾದಿಭೂತೆ ನಹೇ.
ಮಾತಸ್ತ್ವಂ ಪ್ರಣಮಾಮಿ ಲೋಕ ಜನನಿ ತ್ರೈಲೋಕ್ಯ ರಕ್ಷಾಕರೇ ತ್ರೈಲೋಕ್ಯ ರಕ್ಷಾಕರೇ. ಶರ್ವಾಣಿ ತ್ರಿಪುರೇ ಪರಾತ್ಪರತರೆ ಬ್ರಹ್ಮಾದಿಭಿಃ ಸಂಸ್ತುತೆ ಬ್ರಹ್ಮಾದಿಭಿಃ ಸಂಸ್ತುತೆ.
ಶರ್ವಾಣಿ ತ್ರಿಪುರೇ ಪರಾತ್ಪರತರೆ ಸಂಸ್ತುತೆ ಬ್ರಹ್ಮಾದಿಭಿಃ ಸಂಸ್ತುತೆ.
ತ್ವಂ ವೇದೈರನಿರೂಪಿತೆ ಕುರು ಜಗತ್ ಕಲ್ಯಾಣಮೀಶ ಪ್ರಿಯೇ ಕಲ್ಯಾಣಮೀಶ ಪ್ರಿಯೇ. ತ್ವಂ ವೇದೈರನಿರೂಪಿತೆ ಕುರು ಜಗತ್ ಕಲ್ಯಾಣಮೀಶ ಪ್ರಿಯೇ ಕಲ್ಯಾಣಮೀಶ ಪ್ರಿಯೇ. ಸ್ವೇಚ್ಛಾಪಾತ ಸುವಿಗ್ರಹೇ ಸುರಕರೇ ವಿಶ್ವಾಧಿಭೂತೆ ನಘೇ ವಿಶ್ವಾಧಿಭೂತೆ ನಘೇ
ಸ್ವೇಚ್ಛಾಪಾತ ಸುವಿಗ್ರಹೇ ಸುರಹರೇ ವಿಶ್ವಾಧಿಭೂತೆ ನಘೇ
ವಿಶ್ವಾಧಿಭೂತೆ ನಘೇ. ಜಗನ್ಮಾತೆಯ ಅವರ ಪ್ರಾರ್ಥನೆಗೆ ಪ್ರಸನ್ನಳಾಗಿ, ಓ ದೇವತೆಗಳೇ, ನಾವೆಲ್ಲರೂ ಶಿವನ ಹತ್ರ ಹೋಗೋಣ ಅಂಥೇಳಿ ಸುಂದರವಾದ ಕಿರಾತಕ ಸ್ತ್ರೀ ವೇಷ ಧರಿಸಿದಳು. ಎಲ್ಲರೂ ಜಗನ್ಮಾತೆಯ ಜೊತೆ ಹೊರಟು ಶಿವನ ಸನ್ನಿಧಿ ಸೇರಿದರು. ಅಲ್ಲಿ ಶಿವನು ಧ್ಯಾನದಲ್ಲಿದ್ದ. ಆಗ ಜಗನ್ಮಾತೆ ದೇವತೆಗಳಿಗೆ ಒಂದು ಉಪಾಯ ಹೇಳುತ್ತಾಳೆ. ನೀವು ಮನ್ಮಥನನ್ನು ಆಶ್ರಯಿಸಿ ಅವನ ಬಾಣದಿಂದ ಶಿವನು ದೇಹಭಾಗವನ್ನು ದೇವಭಾವವನ್ನು ಹೊಂದುತ್ತಾನೆ. ದೇಹಭಾವ ಹೊಂದಬೇಕೀಗ, ಆಗ ನಿಮ್ಮ ಕಾರ್ಯ ನೆರವೇರುತ್ತೆ ಅಂದಳು. ದೇವತೆಗಳು ಮನ್ಮಥನನ್ನು ಪ್ರಾರ್ಥಿಸ್ತಾರೆ, ದೇವಕಾರ್ಯವನ್ನು ನಿರ್ವಹಿಸುವ ಅಂತ ಪ್ರಾರ್ಥಿಸಿದರು. ಮನ್ಮಥನು ಶಿವನ ಹತ್ತಿರ ಹೋಗಿ ಅವನ ಸುತ್ತ ಅಂದವಾದ ಉದ್ಯಾನವನವನ್ನು ಸೃಷ್ಟಿ ಮಾಡ್ತಾನೆ. ಆ ವನಶೋಭೆಗೆ, ಸುಗಂಧಭರಿತವಾದ ಪರಿಮಳಕ್ಕೆ ಶಿವನ ಮನಸ್ಸು ಚಲಿಸಿತು. ಕೆಲ ಸಮಯದ ನಂತರ, ಇದೇನಿದು, ನಿಶ್ಚಲವಾಗಿದ್ದ ನನ್ನ ಮನಸ್ಸು ಯಾಕೆ ಹೀಗೆ ಚಂಚಲವಾಯಿತು, ಇದಕ್ಕೆ ಕಾರಣ ಏನು ಅಂತ ನೋಡ್ತಾನೆ. ಶಿವನ ಕಣ್ಣಿಗೆ ಮನ್ಮಥ ಕಾಣಿಸ್ತಾನೆ. ತಕ್ಷಣ ಮುಕ್ಕಣ್ಣನ ಮೂರನೇ ಕಣ್ಣು ತೆರೆಯ ತೆರೆದುಕೊಳ್ಳುತ್ತೆ. ಮೇಲಿಂದ ದೇವತೆಗಳು ಮಾಜಹಿ ಮಾಜಹಿ, ಸಾಯಿಸಬೇಡ ಸಾಯಿಸಬೇಡ ಅಂತ ಕಿರುಚಿದ್ರು. ಅಷ್ಟರಲ್ಲಿ ಮನ್ಮಥ ಶಿವನ ಕಣ್ಣಿನ ಬೆಂಕಿ ಭಸ್ಮವಾಗ್ಬಿಟ್ಟ. ಆಗ ಆ ಯುವತಿ ರೂಪದಲ್ಲಿದ್ದ ಅಮ್ಮನವರ ಭಕ್ತಿಯಿಂದ ಶಿವನನ್ನು ಪ್ರಾರ್ಥಿಸುತ್ತಾ, ದೇವಾ ಕೋಪ ಪಡಬೇಡ, ತಾರಕ ಅನ್ನುವ ರಾಕ್ಷಸ ಮೂರು ಲೋಕಗಳನ್ನು ಪೀಡಿಸ್ತಾ ಇದ್ದಾನೆ. ದೇವತೆಗಳು, ಮಹರ್ಷಿಗಳು, ಮಾನವರು ಅಷ್ಟ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ತಾರಕನ ಸಂಹಾರಕ್ಕೋಸ್ಕರ ಪುತ್ರೋತ್ಪತ್ತಿ ಆಗಬೇಕು ಅನ್ನುವ ಉದ್ದೇಶದಿಂದ ದೇವತೆಗಳು ಮನ್ಮಥನನ್ನು ನಿನ್ನ ಹತ್ತಿರ ಕರೆತಂದು ಕಳಿಸಿದ್ರು. ನಿನ್ನ ಮನೋ ಮನೋಕಣ್ಣಿಗೆ ಬೆಂಕಿಗೆ ಮನ್ಮಥ ಪಾಪ ಬೂದಿಯಾಗಿಬಿಟ್ಟ. ಹಾಂ, ಮೂರನೇ ಕಣ್ಣು, ಆ ಮೂರನೇ ಕಣ್ಣು ತೆಗೆದುಬಿಟ್ರೆ ಮುಗಿದೋಯ್ತು.
ಆ ನಮಗೆ ನೀನೇ ಶರಣು, ದೇವಗಳ ದೇವತೆಗಳ ಅಪರಾಧವನ್ನು ಮನ್ನಿಸು ಅಂತ ಬೇಡ್ಕೊಳ್ತಾರೆ. ಶಂಕರನು ಶಾಂತನಾದ. ಅಮ್ಮನವರ ಜೊತೆ ಕೈಲಾಸಕ್ಕೆ ಹೋಗಿ ಸಂತೋಷವಾಗಿದ್ದ. ಅರವತ್ತು ಸಾವಿರ ವರ್ಷಗಳು ಕಳೆದು ಹೋದುವಾಗಲೇ ದೇವತೆಗಳ ಕಷ್ಟಗಳು ನಿವಾರಣೆ ಆಗಲಿಲ್ಲ. ತಾ ತಾರಕನ ಬಾಧೆ ಕುರಿತು ದೇವಗಳೆಲ್ಲ ದೇವಗುರುವಾದ ಬೃಹಸ್ಪತಿ ಹತ್ತಿರ ಹೋಗಿ ಭಿನ್ನವಿಸಿಕೊಳ್ತಾರೆ. ಬೃಹಸ್ಪತಿಯು ದೇವತೆಗಳಿಗೆ ಅಗ್ನಿದೇವನನ್ನು ಶಿವನ ಹತ್ತಿರ ಕಳಿಸೋಣ, ಅವನು ನಮ್ಮ ಕಾರ್ಯವನ್ನು ನೆರವೇರಿಸ್ತಾನೆ ಅಂತ ದೇವತೆಗಳು ಅಗ್ನಿದೇವನನ್ನು ಪ್ರಾರ್ಥಿಸಿ ಕೈಲಾಸಕ್ಕೆ ಕಳಿಸ್ತಾರೆ. ಅಗ್ನಿದೇವನು ವ್ಯತಿವೇಷ ಯತಿವೇಷವನ್ನು ಧರಿಸಿ ಭಿಕ್ಷಾಂದೇಹಿ ಅಂತ ಮೂರು ಸಾರಿ ಜೋರಾಗಿ ಕೂಗ್ತಾನೆ. ಪಾರ್ವತಿ ಪರಮೇಶ್ವರು ಬೆಚ್ಚಿ ಬೀಳ್ತಾರೆ. ಶಿವನ ತೇಜಸ್ಸು ಸ್ಖಲನವಾಗಲು ಅದನ್ನು ಶಿವನು ಪಾರ್ವತೀದೇವಿ ಕೈಯಲ್ಲಿಟ್ಟು ಪಾರ್ವತೀದೇವಿ ಆ ತೇಜಸ್ಸನ್ನು ಭಿಕ್ಷುಕನ ರೂಪದಲ್ಲಿದ್ದ ಅಗ್ನಿದೇವನು ಕೊಡ್ತಾಳೆ. ಅಷ್ಟೇ, ಅಗ್ನಿದೇವನು ಈ ತೇಜಸ್ಸನ್ನು ಗಂಗಾದೇವಿ ಮಾತ್ರವೇ ಭರಿಸಬಲ್ಲಳು ಅಂತ ನಾನು ಭಿಕ್ಷೆಗೆ ಬಂದಿದ್ದೆ ತಪ್ಪಾಗಿಬಿಡ್ತು ಅಂತ ಹೇಳಿ ಗಂಗಾದೇವಿ ಕೊಟ್ಬಿಡ್ತಾನೆ. ಆ ಸಮಯದಲ್ಲಿ ಆರು ಮಂದಿ ಕೃತ್ತಿಕೆಯರು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದರು. ಶಿವ ತೇಜಸ್ಸನ್ನು ಅವರಲ್ಲಿ ಪ್ರವೇಶ ಮಾಡಿಬಿಡ್ತು. ಅವರು ಕಾಂತಿಯಿಂದ ಬೆಳಗುತ್ತಾ ಮನೆಗೆ ಹೋಗ್ತಾರೆ. ಅವರ ಪತಿಯರು ದಿವ್ಯ ದೃಷ್ಟಿಯಿಂದ ನೋಡಿ ತಮ್ಮ ಪತ್ನಿಯರು ಗರ್ಭಿಣಿಯಾಗಿರುವುದನ್ನು ಗ್ರಹಿಸ್ತಾರೆ. ಆರು ಮಂದಿ ಕೃತ್ತಿಕೆಯರು ತಮ್ಮಲ್ಲಿ ಉಂಟಾದ ಬದಲಾವಣೆಯನ್ನು ಕುರಿತು ಅರಿತು ನಿಧಾನವಾಗಿ ಗಂಗಾ ತೀರಕ್ಕೆ ಬರ್ತಾರೆ. ಅಲ್ಲಿದ್ದ ದರ್ಬೆಯ ಮೇಲೆ ಗರ್ಭವನ್ನು ಜಾರಿಸಿ ಹೊರಟು ಹೋಗ್ತಾರೆ. ಅವರು ಹೋದ ತಕ್ಷಣ ಆ ಆರು ಗರ್ ಗರ್ಭಪಿಂಡಗಳು ಒಟ್ಟಾಗಿ ಸೇರಿದವು. ಅದರಿಂದ ಆರು ಮುಖಗಳು, ಹನ್ನೆರಡು ಕೈಗಳಿಂದ ಕೂಡಿದ ಒಬ್ಬ ಸುಂದರವಾದ ಶಿಶು ಆರ್ಭ ಆವಿರ್ಭವಿಸ್ತಾನೆ. ಆ ಸಮಯದಲ್ಲಿ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇರತಕ್ಕಂಥ ನಾರದ ಮಹರ್ಷಿ ಆ ಬಾಲಕನ ದರ್ಶನ ಮಾಡಿ ಇವನು ಶಿವಪಾರ್ವತಿಯರ ಪುತ್ರ ಅಂತ ಗ್ರಹಿಸಿ ಕೂಡಲೇ ಕೈಲಾಸಕ್ಕೆ ಹೋಗಿ, ಆ ಆದಿ ದಂಪತಿಗಳೇ, ನಿಮಗೆ ಪುತ್ರ ಜನನವಾಗಿದೆ ಅಂತ ಶುಭವಾರ್ತೆ ಹೇಳಿ ಅವರನ್ನು ಆನಂದಪಡಿಸ್ತಾನೆ. ಪಾರ್ವತೀದೇವಿ ಸಂತೋಷಭರಿತಳಾಗಿ ಮಗುವನ್ನು ನೋಡ್ತಕ್ಕಂಥ ಆಸೆಯಿಂದ ಗಂಗಾ ತೀರಕ್ಕೆ ಬರ್ತಾಳೆ. ಆ ಶಿಶುವನ್ನು ಎತ್ಕೊಳ್ತಾಳೆ. ಆಗ ಗಂಗಾದೇವಿ ಇವನು ನನ್ನ ಮಗ ಅಂದಳು. ಅಷ್ಟರಲ್ಲಿ ಅಗ್ನಿದೇವನ ಅಲ್ಲಿಗೆ ಬಂದು, ಇಲ್ಲ ಇವನು ನನ್ನ ಮಗ ಅಂದಳು ಅಂತ ಹೇಳ್ತಾನೆ. ಕೃತ್ತಿಕೆಯರು ಸಹ ಅಲ್ಲಿಗೆ ಬರ್ತಾರೆ. ಇಲ್ಲ ಇಲ್ಲ, ಈ ಬಂಗಾರದ ಮಗು ನಮ್ಮ ಮಗು ಅಂದರು. ಎಲ್ಲರೂ ಸೇರಿ ಕೈಲಾಸಕ್ಕೆ ಹೋಗ್ತಾರೆ. ಪರಮಶಿವನ ಮಗುವನ್ನ ತೊಡೆ ಮೇಲೆ ಕೂರಿಸಿಕೊಂಡು ಹಣೆಗೆ ಮುತ್ತನ್ನು ಕೊಟ್ಟು ಸಂತೋಷಪಟ್ಟು ಅಗ್ನಿ ಕೃತ್ತಿಕೆಯರು ಗಂಗಾದೇವಿ ಎಲ್ಲರೂ ಪರಮಶಿವನಿಗೆ ನಮಸ್ಕಾರ ಮಾಡ್ತಾರೆ.
ಅಲ್ಲಿಂದ ಅದೃಶ್ಯರಾಗ್ತಾ ಇದ್ದಾರೆ. ಶಿವನು ಬ್ರಹ್ಮದೇವನನ್ನ ಬೃಹಸ್ಪತಿಯನ್ನ ಕರೆಸಿ, ಓ ದೇವತೆಗಳೇ, ಈ ಮಗುವಿಗೆ ನಾಮಕರಣ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅವರಿಬ್ಬರೂ ಹೀಗೆ ಹೇಳ್ತಾರೆ, ದೇವ, ಇವನು ಕಾರ್ತೀಕ ಮಾಸದಲ್ಲಿ ಜನ್ಮಿಸಿದ್ದಾನೆ, ಆದ್ದರಿಂದ ಕಾರ್ತಿಕೇಯ ಪಾರ್ವತಿ ನಂದನ. ದರ್ಬೆಗಳಲ್ಲಿ ಪೊದೆಯಲ್ಲಿ ಅಂದರೆ ಶರವಣದಲ್ಲಿ ಹುಟ್ಟಿರುವುದರಿಂದ ಶರಜನ್ಮ, ಕೃತ್ತಿಕೆಯರಿಂದ ಹುಟ್ಟಿದ್ರಿಂದ ಕಾರ್ತಿಕೇಯ, ಆರು ಮಂದಿ ತಾಯಂದಿರಿಂದ ಕರೆಯಲ್ಪಟ್ಟವನಾದ್ದರಿಂದ ಷಣ್ಮ ಷಣ್ಮಾತುರ, ತಾರಕಾಸುರನನ್ನು ವಧಿಸ್ತಾ ಆದ್ದರಿಂದ ತಾರಜಿತ್, ಆರು ಮುಖಗಳನ್ನು ಹೊಂದಿರುವುದರಿಂದ ಇವನು ಷಡಾನನ, ದೇವಸೇನೆಗಳಿಗೆ ಅಧ್ಯಕ್ಷನಾದ್ದರಿಂದ ಸೇನಾನಿ. ನಿನ್ನ ತೇಜಸ್ಸು ಮೂರು ಸಾರಿ ಸ್ಖಲನವಾದ್ದರಿಂದ ಇವನು ಸ್ಕಂದ ಅನ್ನುವ ಹೆಸರಿನಿಂದ ಕರೆಯಲ್ಪಡ್ತಾನೆ ಅಂದರು. ಅಷ್ಟರಲ್ಲಿ ಇಂದ್ರಾದಿ ದೇವತೆಗಳು ಅಲ್ಲಿಗೆ ಬಂದು ಶಿವಕುಮಾರನನ್ನು ನೋಡಿ ಪೂಜಿಸಿ ಸ್ತುತಿಸ್ತಾ ಇದ್ದಾರೆ.
ನಮಃ ಷಣ್ಮುಖಾಯ ನಮಃ ಶಾಂಭವಾಯ ನಮಃ ಪಾವಕಾಯ ನಮೋ ನಾಯಕಾಯ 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 ಸದಾಂ ರಕ್ಷಕಾಯ ಸದಾಂ ಶಿಕ್ಷಕಾಯ ಸದಾ ವೇದಪಾಯ ಮಹಾಯೋಗದಾಯ ಸದಾಂ ರಕ್ಷಕಾಯ ಸದಾಂ ಶಿಕ್ಷಕಾಯ
ಷಣ್ಮುಖಾಯ ಸದಾ ವೇದಪಾಯ ಮಹಾಯೋಗದಾಯ ಸುಕೀರ್ತಿಪ್ರದಾಯ ಮಹೇಶ ಪ್ರಿಯಾಯ
ಮಹಾಯೋಗದಾಯ ಜಗತ್ಸೃಷ್ಟಿಕರ್ತ್ರೇ
ಜಡತ್ವಾಪಹರ್ತ್ರೇ
ಸುಕೀರ್ತಿಪ್ರದಾಯ ಮಹೇಶ ಪ್ರಿಯಾಯ ಜಗತ್ಸೃಷ್ಟಿಕರ್ತ್ರೇ ಜಡತ್ವಾಪಹರ್ತ್ರೇ
ನಮಃ ಷಣ್ಮುಖಾಯ ನಮಃ ಶಾಂಭವಾಯ ನಮಃ ಪಾವಕಾಯ ನಮೋ ನಾಯಕಾಯ ಹಸ್ತ ಮಹಾವಜ್ರಹಸ್ತ
ಮಹಾಶೂಲ ಮಹಾಶಕ್ತಿಹಸ್ತ
ಪ್ರಭೋಗೆ ಪ್ರಶಸ್ತ ಶೂಲಹಸ್ತ ಮಹಾವಜ್ರಹಸ್ತ ಮಹಾಶಕ್ತಿಹಸ್ತ ಪ್ರಭೋಗೆ ಪ್ರಶಸ್ತ ಮಹಾದೇವ ಪುತ್ರ ಓಂಕಾರ ಗಾತ್ರ ಮಹಾ ಸಚ್ಚಿದಾನಂದ ಪಾಹಿ ಸ್ಕಂದ
ಮಹಾದೇವ ಪುತ್ರ ಮಹೋಂಕಾರ ಗಾತ್ರ
ಮಹಾ ಸಚ್ಚಿದಾನಂದ
ನಮ ಪಾಹಿ ಸ್ಕಂದ
ನಮಃ ಷಣ್ಮುಖಾಯ
ನಮಃ ಶಾಂಭವಾಯ ನಮಃ ಪಾವಕಾಯ ನಮೋ ನಾಯಕಾಯ ನಮಃ ಷಣ್ಮುಖಾಯ ನಮಃ ಶಾಂಭವಾಯ ನಮಃ ಪಾವಕಾಯ ನಮೋ ನಾಯಕಾಯ.
ಷಣ್ಮುಖನನ್ನು ದೇವಸೇನಾಪತಿಯಾಗಿ ಪಟ್ಟಾಭಿಷೇಕ ಮಾಡಿ ತಮ್ಮ ಸ್ಥಾನಗಳಿಗೆಲ್ಲರೂ ಹೋಗ್ತಿದ್ದಾರೆ. ಸೇನಾಪತಿ ಇರುವಾಗ ನಮಗೆ ತಾರಕನಿಂದ ಇನ್ಯಾವ ಭಯವೂ ಇಲ್ಲ ಅಂತ ದೇವತೆಗಳು ಮಹರ್ಷಿಗಳು ತಮ್ಮ ತಮ್ಮ ಜಪತಪಗಳನ್ನು ಯಜ್ಞಯಾಗಾದಿಗಳನ್ನು ಮಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ದಿನ ಕುಮಾರಸ್ವಾಮಿ ಶಿವಪಾರ್ವತಿಯರ ಹತ್ತಿರ ಬಂದು, ತಂದೆ, ನಾನು ನಿಮ್ಮಿಂದ ಬೇಕಾದಷ್ಟು ಕಥೆಗಳನ್ನು ಕೇಳಿದ್ದೀನಿ, ಆದರೂ ತೃಪ್ತಿಯಾಗಿಲ್ಲ. ಕಾರ್ಯಸಿದ್ಧಿ ಉಂಟು ಮಾಡತಕ್ಕಂಥ ಪುತ್ರ ಧನ ಸಂಪತ್ತುಗಳನ್ನು ವೃದ್ಧಿ ಮಾಡುವ, ಪಾಪಗಳನ್ನು ಹೋಗಿಸುವ, ಮೋಕ್ಷವನ್ನು ಅನುಗ್ರಹಿಸುವ, ಶತ್ರುಗಳನ್ನು ಜಯಿಸುವ ಒಂದು ವ್ರತವನ್ನು ಉಪದೇಶ ಮಾಡಿ ಅಂತ ಕೋರ್ಕೊಳ್ತಾನೆ. ಅವನ ಮಾತುಗಳನ್ನು ಕೇಳಿ ಶಿವನು ಸಂತೋಷಪಟ್ಟು, ಮಗು, ವರದ ಗಣಪತಿ ವ್ರತ ಮಾಡು, ಅದರಿಂದ ನೀನು ಕೇಳಿದ ಫಲಗಳ ಫಲ ಏನೇನಿದೆ ಅದೆಲ್ಲವೂ ಲಭಿಸುತ್ತೆ ಅಂತ ಶಿವನು ಕುಮಾರಸ್ವಾಮಿಗೆ ಗಣಪತಿ ದೀಕ್ಷೆಯನ್ನು ಅನುಗ್ರಹಿಸ್ತಾನೆ. ಷಣ್ಮುಖ ತಪೋಭೂಮಿಗೆ ಹೋಗಿ ಗಣಪತಿ ಸ್ವಾಮಿಯನ್ನು ಕುರಿತು ತಪಸ್ಸು ಮಾಡ್ತಾನೆ, ವ್ರತವನ್ನು ಆಚರಿಸ್ತಾನೆ. ಗಜಮುಖನು ಪ್ರತ್ಯಕ್ಷನಾಗಿ, ಷಣ್ಮುಖ, ನಿನಗೆ ಇಷ್ಟವಾದ ವರವನ್ನು ಕೋರಿಕೋ ಅಂತಾನೆ. ಕುಮಾರಸ್ವಾಮಿಯು, ದೇವಾ, ಯುದ್ಧಗಳಲ್ಲಿ ನನಗೆ ಯಾವತ್ತೂ ಪರಾಜಯ ಉಂಟಾಗಬಾರದು, ನಿನ್ನ ಪಾದಗಳಲ್ಲಿ ದೃಢವಾದ ಭಕ್ತಿ ಇರಬೇಕು, ನಾನು ಸ್ಮರಿಸಿದ ಕೂಡಲೇ ನೀನು ಸಾಕ್ಷಾತ್ಕರಿಸಬೇಕು, ಈ ಸ್ಥಳದಲ್ಲಿ ಲಕ್ಷ್ಯ ವಿನಾಯಕನಾಗಿ ನೀನು ಅವತರಿಸಬೇಕು, ಲಕ್ಷ್ಯ ವಿನಾಯಕನಾಗಿ ಅಂತ ಕೋರಿಕೊಂಡ. ಗಣಪತಿ ಸ್ವಾಮಿ ಆ ವರಗಳನ್ನೆಲ್ಲ ಅನುಗ್ರಹಿಸಿ ಒಂದು ಮಯೂರವನ್ನು ಸಹ ಸ್ಕಂದನಿಗೆ ಕೊಟ್ಟ, ಅದೃಶ್ಯನಾದ. ಆವತ್ತಿನಿಂದ ಸ್ಕಂದನಿಗೆ ಮಯೂರಧ್ವಜ, ಮಯೂರ ಧ್ವಜ ಅಂತಕ್ಕಂಥ ಹೆಸರು ಬಂತು. ಮಯೂರವೇ ಒಂದು ಧ್ವಜ. ಸ್ಕಂದ ಆ ಜಾಗದಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆ ಮೂರ್ತಿಗೆ ಲಕ್ಷ್ಯ ವಿನಾಯಕ ಅಂತ ಹೆಸರಿಟ್ಟು ಪೂಜೆ ಮಾಡ್ತಾನೆ. ಶಿವನ ಆಶೀರ್ವಾದ ಪಡೆದು ತಾರಕಾಸುರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಅವರಿಬ್ಬರಿಗೂ ಒಂದು ಲಕ್ಷ ವರ್ಷಗಳ ಕಾಲ ಹಬ್ಬ ಯುದ್ಧ ನಡೆಯಿತು. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ.